ನಿಮ್ಮ ತೋಟ ಕಾಡಿನಂತೆ ಕಾಣುತ್ತಿದ್ದರೆ ನೀವು ಅದೃಷ್ಟಶಾಲಿ. ಏಕೆಂದರೆ ಅಲ್ಲಿ ಔಷಧೀಯ ಗುಣಗಳಿರುವ ಸಸ್ಯಗಳಿಂದ ತುಂಬಿರಬಹುದು. ಮೊದಲಿಗೆ ನಮಗೆ ಸಿಗುವುದು ಸಹಜ ತುಳಸಿ. ಇದು ಕೇವಲ ಪವಿತ್ರ ಸಸ್ಯವಲ್ಲ, ಜ್ವರ ಮತ್ತು ಕೆಮ್ಮಿಗೆ ನೈಸರ್ಗಿಕ ಪರಿಹಾರವಾಗಿದೆ. ಮುಂದೆ ಬೇವು. ಇದರ ಎಲೆಗಳಲ್ಲಿ ಜೀವಾಣು ವಿರೋಧಿ ಗುಣಗಳಿವೆ ಮತ್ತು ಚರ್ಮದ ಸಮಸ್ಯೆಗಳಿಗೆ ಸಹಾಯ ಮಾಡುತ್ತದೆ. ನಂತರ ಕೂಳಿಗಬ್ಬರಿ. ಇದು ಸುಟ್ಟಗಾಯಗಳನ್ನು ಶಮನಗೊಳಿಸಲು ಮತ್ತು ಚರ್ಮವನ್ನು ತೇವಗೊಳಿಸಲು ಸೂಕ್ತವಾಗಿದೆ. ಅರಿಶಿನವನ್ನು ಮರೆಯಬೇಡಿ. ಈ ಬಂಗಾರದ ಮಸಾಲೆ ತನ್ನ ಉರಿಯೂತ ನಿವಾರಕ ಪ್ರಯೋಜನಗಳಿಗೆ ಹೆಸರುವಾಸಿಯಾಗಿದೆ. ಅಂತಿಮವಾಗಿ ನೆಲ್ಲಿಕಾಯಿ. ಇದು ವಿಟಮಿನ್ ಸಿಯ ಶಕ್ತಿ ಕೇಂದ್ರವಾಗಿದ್ದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾದರೆ ನಿಮಗಾಗಿ ಇಲ್ಲಿದೆ ಕನ್ನಡದಲ್ಲಿ ಕೆಲವು ಶಕ್ತಿಶಾಲಿ ಔಷಧೀಯ ಸಸ್ಯಗಳಿಗೆ ತ್ವರಿತ ಮಾರ್ಗದರ್ಶಿ. ಚೆನ್ನಾಗಿ ಅಧ್ಯಯನ ಮಾಡಿ.